ಲಾಸ್ಟ್ ಟೈಮ್.
ಮಾಡ್ತೀವಪ್ಪ, ಆಯ್ತು ಮಾಡ್ತೀವಿ. ಓಕೆ ಸರಿ, 2-3 ತಿಂಗಳಲ್ಲಿ ಮಾಡ್ತೀವಿ. ಇನ್ನೇನು ಹೇಳ್ಬೇಕು ನಾನು?
ಸರ್, ನಮ್ಗೆ ಇದೇ ಥರ ಮುಂದೂಡ್ಕೊಂಡೇ ಬಂದಿದೆ ಸರ್ 5 ವರ್ಷದಿಂದ ಪ್ರತಿ ವರ್ಷ ರಿಕ್ವೆಸ್ಟ್ ಮಾಡ್ತಾ ಸರ್.
ನಿಮ್ಗೆ ಯಾವುದು ಹಕ್ಕಿಲ್ಲ ತಿಳ್ಕೊಳ್ಳಿ. ನಿಮ್ಗೆ ಯಾವುದು ಇಲ್ಲಿ ಸರ್ಕಾರದಲ್ಲಿ ಉದ್ಯೋಗ ಕೊಡಬೇಕು ಅಂತ ನಿಮಗೆ ಹಕ್ಕು ಇಲ್ಲ. ನಾವು ಯೂನಿವರ್ಸಿಟಿಯಲ್ಲಿ ನಿಮಗೆ ಅಡ್ಮಿಷನ್ ಕೊಟ್ಟಾಗ ಸರ್ಕಾರ ಉದ್ಯೋಗ ಕೊಡ್ತೀವಿ ಅಂತ ಯಾರಿಗೂ ಭರವಸೆಯಲ್ಲಿ ಕೊಟ್ಟಿಲ್ಲ.
ಸರ್, ಆ ಭರವಸೆ ಅಲ್ಲ ಸರ್, ಮತ್ತೆ ಬೇಕಾದಷ್ಟೆಲ್ಲ ನಾವು ಯೂನಿವರ್ಸಿಟಿನಲ್ಲಿ ಸೀಟ್ ಹೆಚ್ಚಳ ಮಾಡ್ತೀರಾ, ಮತ್ತೆ ಎಲ್ಲ ಖಾಸಗೀಕರಣಕ್ಕೆಲ್ಲಾನು ಕೊಡ್ತೀರಾ, ಅದೆಲ್ಲಾನು ಯಾವ ಥರ ಮಾಡಿ ಸರ್?
ಇನ್ನೇನು ಹೇಳ್ಬೇಕು ಮತ್ತೆ? ನಾವೇನು ನಾವಾಗ ನಾವ್ ಯಾವ್ದು ಆಯ್ತು ಕಡಿಮೆ ಮಾಡ್ತೀನಿ ಬಿಡಿ, ಹಂಗಾರೆ ಕಡಿಮೆ ಮಾಡ್ತೀನಿ ಬಿಡಿ.
ಖಾಸಗಿ ಇವುಗಳಿಗೆಲ್ಲ ವಿಶ್ವವಿದ್ಯಾಲಯಗಳಿಗೆಲ್ಲ ಪರವಾನಗಿ ಕೊಡ್ತಿದ್ದಾರೆ, ಡಿಪ್ಲೊಮಾ ಕೋರ್ಸಸ್ ಎಲ್ಲ
800 ಇದೆ ಸರ್.
ಬೇಕಾದ್ರೆ ಮಾಡ್ಕೊಳ್ಳಿ.
ಮಾಡ್ತಿದ್ದಾರೆ.
ಯಾರೂನು ರೀ ನೋಡಪ್ಪ, ಯಾರಾದ್ರೂ ಬಂದು ನಿನ್ಗೆ ಫೋರ್ಸ್ ಮಾಡಿದ್ರೆ Agriculture ಸೇರು ಅಂತ ಹೇಳಿ, ಯಾರಾದ್ರೂ ಕರೆದು ನಿನ್ಗೆ ಬಾ ಅಂತ ಸೇರು ಅಂತ ಹೇಳಿದ್ರ?
ಎಸ್ ಸರ್. ಸೇರುವಂಗಿದ್ರೆ ಸೀಟ್ ಮಿತಿ ಕಡಿಮೆ ಇದ್ರೆ ಯಾರು ಬರ್ತಾರೆ ಸರ್? ಈಗ ಸೀಟ್ ಮಿತಿ ಜಾಸ್ತಿ ಬರ್ತಾ ಇದ್ರೆ ತುಂಬಾ ಜನಗಳು ಬರ್ತಾ ಇರ್ತಾರೆ.
ಗೌರ್ಮೆಂಟ್ ಒಂದೇ ಅಲ್ಲ, ಬೇಕಾದಷ್ಟು ಇದಾರೆ ಮಾರ್ಕೆಟ್ ಅಲ್ಲಿ ಕೇಳೋರು. ಗೌರ್ಮೆಂಟ್ ಒಂದೇ ಅಲ್ಲ ತಿಳ್ಕೊಳ್ಳಿ, ಬೇರೆ ಕಂಪನಿಗಳಿದಾವೆ, ಯಾರ್ಯಾರೋ ಇದಾರೆ, ಅದಕ್ಕೆ ತಕ್ಕಂಗೆ ಅಲ್ಲಿ ಸೀಟ್ ಕೊಡ್ತೀವಿ.
ಆಯ್ತು ಸರ್.
BSc Agriculture ಮಾಡಿರೋದು ಉದ್ಯೋಗ ರೇ ಆಫ್ ಮಾಡ್ರಿ.